ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಗಾಡಿನೂ ಹಾಕಿಲ್ಲ.
ಹಲೋ.
ಹಲೋ.
ಹಾಂ ಸರ್.
ಸರ್, ಆಲ್ಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಐದು ಸರ್.
ಟೂ ತೌಸಂಡ್ ಫೈನಾ?
ಹಾಂ.
ಐದ್ರ ಮಾಡಲಾ?
ಐದರ model, two thousand twenty seven F C ಇದೆ.
ಓನರ್ ಅಣ್ಣ?
Owner six sir.
ಆರು ಓನರ್ ಐದ್ರ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್ ಡ್ಯೂ ಇದೆ, ಮಾಡಿಕೊಡ್ತೀವಿ.
ಹ್ಞೂ, ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷದ ಚ- ಎಷ್ಟೇ ಆಗೈತೆ ಸರ್, ನೋಡಿಲ್ಲ ಅಷ್ಟು ಸರಿಯಾಗಿ.
ಟೈರ್ ಕಂಡೀಷನ್?
ಟೈರ್ ಇದಾವೆ ಸರ್, ಕಂಡೀಷನ್.
ಚೆನ್ನಾಗಿದೆ. ಓನರ್ ಎಷ್ಟು ಅಂದರೆ?
Six owner sir.
Alto L X I ಅಲ್ಲ?
L X I, L P G with petrol.
Petrol plus L P G ಎರಡು ಇದೆಯಾ?
ಹಾಂ, ಎಲ್ ಪಿ ಜಿ ಎರಡೂ ಇದೆ.
ಹ್ಞೂ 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 ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
Company fitted L P G ಇದೆ. ಹಾಂ, ಬರ್ತದೆ sir, twenty twenty two twenty three.
Twenty two twenty three ಬರ್ತದೆ.
ಹ್ಞೂ.
ಹ್ಞೂ, ಲೊಕೇಶನ್ ಸರ್ ಗಾಡಿ ಇರೋದು?
ಬಾಗಲಕೋಟೆ.
ಬಾಗಲಕೋಟೆ ಲೋಕಲ?
ಹಾಂ, ಲೋಕಲ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ? ಮ್ಯೂಸಿಕ್ ಪ್ಲೇಯರ್ ಆ ಥರ?
ಮ್ಯೂಸಿಕ್ ಪ್ಲೇಯರ್ ಇದೆ ಸರ್.
ಇದೆಯಾ?
ಹ್ಞೂ.
ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಹಾಂ, ಇದೆ.
ಇನ್ನೇನು ಎಕ್ಸ್ಟ್ರಾ ಏನು ಮಾಡಿಸಿಲ್ವಾ ಗಾಡಿಗೆ?
ಹಾಂ ಸರ್.
ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ, ಲೈಟಿಂಗ್ಸ್ ಆ ಥರ?
ಲೈಟಿಂಗ್ಸ್ ಅದು ಮುಂದೆ ಎಕ್ಸ್ಟ್ರಾ ಲೈಟ್ ಬರ್ತಾವೆ ಸರ್, ಅಷ್ಟು ಅದು ಮಾಡಿದ್ವಿ.
ಹ್ಞೂ ಹ್ಞೂ
ಹ್ಞೂ.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಒಂದು ಲಕ್ಷದ ಹತ್ತು ಸಾವಿರ ಹೇಳಿದ್ವಿ ಸರ್, ಒಂದು ಲಕ್ಷ ಮಟ್ಟ ಬಿಡ್ತೀವಿ.
ಒಂದು ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ, ಇನ್ಸೂರೆನ್ಸ್ ವಿತ್ ಇನ್ಸೂರೆನ್ಸ್.
ಇನ್ಶೂರೆನ್ಸ್ ಮಾಡಿಸ್ಕೊಡ್ತೀರಾ? ಮಾಡಲ್ ಎಷ್ಟು ಸರ್ ಗಾಡಿದು? ಎರಡು ಸಾವಿರದ ಐದು ಮಾಡಲು.
ಐದು ಐದು.
ಓನರ್ಶಿಪ್ಪು?
ಸಿಕ್ಸ್.
ಸಿಕ್ಸ್ ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ?
ಅದು ಇನ್ಸೂರೆನ್ಸ್ ಮಾಡಿಕೊಡ್ತೀನಿ. ಎಫ್ ಸಿ ಟ್ವೆಂಟಿ ಸೆವೆನ್ ಮಟ್ಟ ಇದೆ, ಎರಡು ಸಾವಿರ ಇಪ್ಪತ್ತೇಳು ಮಟ್ಟ ಎಫ್ ಸಿ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಚೆನ್ನಾಗೈತೆ. ಒಂದು ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ, ಒಂದು ಲಕ್ಷ final with insurance.
Location ಎಲ್ಲಂದ್ರೆ?
Bagalkot city.
ಹ್ಞೂ, ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay okay
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
okay okay okay.
Thank you.